ನಮಸ್ಕಾರ ವೀಕ್ಷಕರೇ, News Four Kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಒಂದು ರೀತಿ ಭಯಂಕರವಾಗಿ ಟ್ವಿಸ್ಟ್ ಆಗ್ತಾ ಇದೆ. ದಿವಸಕ್ಕೆ ಒಬ್ಬರ ಹೆಸರು ಕೇಳಿ ಬರ್ತಾ ಇದೆ. ಒಂದು ದಿವಸ ಒಬ್ಬರು ಬರ್ತಾರೆ, ಅವರಿಗೆ ಟಿಕೆಟ್ ಅಂದರೆ ಮತ್ತೆ ಇನ್ನೊಂದು ಇನ್ನೊಬ್ರಿಗೆ ಚೇಂಜ್ ಆಗ್ತಾ ಇದೆ. ಎಲ್ಲರ ನಡುವೆ ಈಗೊಂದು ಇಂಟ್ರೆಸ್ಟಿಂಗ್ ವಿಚಾರ ಕೇಳಿ ಬರ್ತಾ ಇದೆ. ಯಾರು ಒಂದು ಅಂದಾಜು ಕೂಡ ಮಾಡ್ಲಿಕ್ಕಾಗಲ್ಲ, ಇವರು ಸ್ಪರ್ಧೆಯನ್ನು ಮಾಡಲಿಕ್ಕೆ ಬರ್ತಿದ್ದಾರಾ ಅಂತ. ಅಂತಹ ಒಬ್ಬ ಕ್ಯಾಂಡಿಡೇಟ್ ಈಗ ಉಡುಪಿ ಮತ್ತೆ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಎಂಟ್ರಿ ಆಗ್ತಿದ್ದಾರೆ. ಯಾರಾಗಾದ್ರೂ ಅವರು ನಿಜವಾಗ್ಲೂ ಅವ್ರಿಗೆ ಟಿಕೆಟ್ ಸಿಗುತ್ತಾ? ಯಾಕೆಂದ್ರೆ ಈಗಾಗಲೇ ಶೋಭಾ ಕರಂದ್ಲಾಜೆ ಪರವಾಗಿ ಯಡಿಯೂರಪ್ಪನವ್ರು ಬ್ಯಾಟಿಂಗ್ ಮಾಡ್ತಿದ್ದಾರೆ. ಶೋಭಾ ಕರಂದ್ಲಾಜೆ ಟಿಕೆಟ್ ತಪ್ಪಿಸ್ಬೇಕು ಅನ್ನೋ ಕಾರಣಕ್ಕೆ ಯಾರು ಇಲ್ಲಿ ಮಾಡ್ತಿದ್ದಾರೆ ಅಂತ ಗೊತ್ತಿದೆ ನನಗೆ ಅಂತ ಸಿ ಟಿ ರವಿ ಮತ್ತೆ ಮಧುರಾಜ್ ಮತ್ತೆ ಒಂದ್ ಕಡೆ ಶೃಂಗೇರಿ ಶಾಸಕರ ವಿರುದ್ಧ ಹರಿಹಾಯ್ದು ಹೋಗ್ತಾರೆ ಯಡಿಯೂರಪ್ಪನವ್ರು ಬಂದು. ಇಷ್ಟೆಲ್ಲ ಕೆಲಸಗಳು ನಡೀತಾ ಇದ್ರೆ ಅವರ ಬುಡದಲ್ಲೇ ಗೊತ್ತಿಲ್ಲದಾಗೆ ಮತ್ತೊಂದು ಹೊಸ ಕ್ಯಾಂಡಿಡೇಟ್ ಉದ್ಭವ ಆಗ್ತಾ ಇದೆ. ಯಾರು ಆ ಕ್ಯಾಂಡಿಡೇಟ್? ನಿಜವಾಗ್ಲೂ ಅವ್ರು ಕ್ಯಾಂಡಿಡೇಟ್ ಆಗ್ತಾರ? ಅವ್ರ ಕ್ಯಾಂಡಿಡೇಟ್ ಆದ್ರೆ ಗೆಲ್ಲಕ್ಕೆ ಸಾಧ್ಯತೆ ಇದೆಯಾ ಬಿಜೆಪಿಗೆ? ಈ ಎಲ್ಲ ವಿಷಯವನ್ನ ನಾನು ನಿಮ್ಮ ಮುಂದಿರ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಒಂದ್ ಕಡೆ ಶೋಭಾ ಕರಂದ್ಲಾಜೆ ಅವರಿಗೆ ಗೋ ಬ್ಯಾಕ್ ಅಭಿಯಾನ, ಮತ್ತೊಂದು ಕಡೆ ಪೋಸ್ಟ್ ಕಾರ್ಡ್ ಚಳುವಳಿ ಪೋಸ್ಟ್ ಕಾರ್ಡ್ ಚಳುವಳಿಗಳು ನಡೀತಾ ಇದ್ರೆ, ಮತ್ತೊಂದು ಕಡೆ ಮೀನುಗಾರರೆಲ್ಲ ಸೇರಿ ಈ ಬಾರಿ ಪ್ರಮೋದ್ ಮಧ್ವರಾಜ್ ಅವರಿಗೆ ಬಿ ಫಾರಂ ಅನ್ನ ಕೊಡಿ, ಪ್ರಮೋದ್ ಮಧ್ವರಾಜ್ ಅವರಿಗೆ ಬಿ ಫಾರಂ ಅನ್ನು ಕೊಟ್ರೆ ನೂರಕ್ಕೆ ನೂರು ಗೆಲ್ತಾರೆ, ಈ ಅಮ್ಮ ಇವತ್ತು ಗೆದ್ದೋಗ್ತಾರೆ, ಚುನಾವಣೆ ಬಂದ್ರೆ ನಾಲ್ಕೂವರೆ ವರ್ಷ ಕಣ್ಣಿಗೆ ಕಾಣಲ್ಲ ಕ್ಷೇತ್ರದಲ್ಲಿ, ಚುನಾವಣೆ ಮತ್ತೆ ಬರುತ್ತೆ ಅಂದಾಗ, ಇಲ್ಲ ಯಾವ್ದಾದ್ರು ಹಿಂದೂ ಮುಸ್ಲಿಂ ಗಲಾಟೆ ಆದಾಗ ಅಥವಾ ಬೇರೆ ಇತರೆ ಗಲಾಟೆಗಳಾದಾಗ ಈ ಅಮ್ಮ ಅಲ್ಲಿಗೆ ಎಂಟ್ರಿ ಕೊಡ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದು ಆ ಕ್ಷೇತ್ರದ ಬಗ್ಗೆ. ಅದು ಬಿಟ್ರೆ ಮತ್ತೊಮ್ಮೆ ಉಡುಪಿ ಚಿಕ್ಕಮಗಳೂರು ಕಡೆಗೆ ತಲೆ ಹಾಕಿ ಕೂಡ ಮಲಗಲ್ಲ. ಹಾಗಾಗಿ ನೀವು ಅವ್ರಿಗೆ ಕೊಟ್ಟರೆ ಹೇಗೆ ಗೆಲ್ತಾರೆ ಅಂತ ಪ್ರಶ್ನೆಯನ್ನ ಅಲ್ಲಿಯ ಮತದಾರರು ಅಥವಾ ಕಾರ್ಯಕರ್ತರೇ ಮಾಡ್ತಾ ಇದ್ದಾರೆ. ಅದರಲ್ಲೂ ಮೀನುಗಾರಿಕಾ ಸಮುದಾಯ ಏನಿದೆ ಸಂಪೂರ್ಣವಾಗಿ ಶೋಭಾ ಕರಂದ್ಲಾಜೆ ಅವ್ರನ್ನ ವಿರೋಧಿಸ್ತಾ ಇದೆ ವೀಕ್ಷಕರೇ. ಕೇವಲ ಅವ್ರು ಹೇಳಿದಿಷ್ಟೇ, ಮಲ್ಪೆಯಿಂದ ಮೂರು ಕಿಲೋಮೀಟರ್ ಅಷ್ಟೇ ಇರೋದು, ಆ ಮೂರು ಕಿಲೋಮೀಟರ್ ರಸ್ತೆಯನ್ನು ಮಾಡಿಸ್ಕೊಡ್ಲಿಕ್ಕಲ್ಲ ಮಲ್ಪೆ ಬಂದರಿಗೆ ಮೂರು ಕಿಲೋಮೀಟರ್ ರಸ್ತೆ ಮಾಡಿಸಿ ಅಂತ ನಾವು ಕೇಳಿ ಹತ್ತು ವರ್ಷ ಆಯಿತು, ಇವತ್ತವರೆಗೂ ಅಲ್ಲಿ ರಸ್ತೆ ಆಗಲಿಲ್ಲ ಅನ್ನೋ ಮಾತನ್ನ ಅಲ್ಲಿಯ ಮೀನುಗಾರರು ಹೇಳ್ತಿದ್ದಾರೆ. ಜೊತೆಗೆ ಪ್ರಮೋದ್ ಮಧ್ವರಾಜ್ ಅವರಿಗೆ ಟಿಕೆಟ್ ಕೊಟ್ಟರೆ ನಾವು ಪ್ರಮೋದ್ ಮಧ್ವರಾಜ್ ಅವ್ರು ಗೆಲ್ತಾರೆ, ಯಾಕೆಂತಂದ್ರೆ ಇಡೀ ಮೀನುಗಾರಿಕಾ ಸಮುದಾಯ ಅವ್ರ ಜೊತೆ ಇದೆ. ಅವರು ಮೀನುಗಾರಿಕಾ ಸಮುದಾಯದಲ್ಲಿ ಸಮುದಾಯದಿಂದ ಬಂದಿರತಕ್ಕಂಥವ್ರು, ಅಪ್ಪ ಅಮ್ಮನ ವರ್ಚಸ್ಸಿದೆ, ಜೊತೆಗೆ ಹಲವಾರು ಕೆಲಸಗಳನ್ನು ಮಾಡಿದ್ದಾರೆ ಮೀನುಗಾರರಿಗೋಸ್ಕರ, ಮೀನುಗಾರರ ಸಂಘ ಸಂಸ್ಥೆಯಲ್ಲಿ ಕೆಲಸವನ್ನ ಮಾಡಿದ್ದಾರೆ, ಈಗಲೂ ಕೂಡ ಮೀನುಗಾರರ ಸಂಘದ ಜೊತೆ ಆ, ಒಡನಾಟವನ್ನು ಇಟ್ಕೊಂಡಿದ್ದಾರೆ. ಏನು ಮೀನುಗಾರರ ಮಹಾಸಂಘ ಇದೆ, ಅದರ ಆ ಒಂದು ಸಂಘದ ಅಧ್ಯಕ್ಷರಾಗಿದ್ದಾರೆ.
ಅವರಿಗೆ ಒಂದು ಅವಕಾಶವನ್ನು ಕೊಟ್ಟರೆ ನಾವೆಲ್ಲರೂ ಕೂಡ ಒಟ್ಟಾಗಿ ಅವ್ರ ಪರವಾಗಿ ಕೆಲಸವನ್ನು ಮಾಡ್ತೀವಿ ಅಂತ ಅಲ್ಲಿಯ ಮೀನುಗಾರರು ಕೂಡ, ಮೀನುಗಾರರ ಸಂಘಟನೆಗಳು ಕೂಡ ಹೇಳ್ತಾ ಇದ್ದಾವೆ. ಇದೆಲ್ಲದರ ನಡುವೆ ಒಂದು ಕಡೆ ಪ್ರಮೋದ್ ಮಧ್ವರಾಜ್ ಅವರು ತುಂಬಾನೇ ಪ್ರಭಾವಿಯಾಗಿ ಟಿಕೆಟ್ಗೋಸ್ಕರ ಲಾಬಿಯನ್ನು ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ಶೋಭಾ ಕರಂದ್ಲಾಜೆ ಅವರ ಪರವಾಗಿ ಖುದ್ದು ಯಡಿಯೂರಪ್ಪ ಅವರೇ ಬರ್ತಾರೆ ಕ್ಷೇತ್ರಕ್ಕೆ. ಯಡಿಯೂರಪ್ಪ ಅವರೇ ಬಂದು ಹೇಳ್ತಾರೆ, ಇದೆಲ್ಲ ಯಾರ ಕುತಂತ್ರ ಅಂತ ಗೊತ್ತಿದೆ ನನಗೆ, ಯಾರಿಗೆ ಕುತಂತ್ರವನ್ನ ಮಾಡ್ತಿದ್ದಾರೆ ಅಂತ ಗೊತ್ತಿದೆ ನನಗೆ, ಹೇಗೆ ಟಿಕೆಟ್ ತರಬೇಕಂತ ಗೊತ್ತಿದೆ ನನಗೆ ಅಂತ ಅಂತ ಬಂದು ಮಾತಾಡಿ ಶೋಭಾ ಕರಂದ್ಲಾಜೆ ಅವರೇ ಇಲ್ಲಿಯ ಕ್ಯಾಂಡಿಡೇಟ್ ಅಂತ ಅನ್ವನ್ಸ್ ಮಾಡಿ ಹೋಗ್ತಾರೆ. ಇದೆಲ್ಲ ಒಂದ್ ಕಡೆ ನಡೀತಾ ಇದ್ರೆ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಮತ್ತೊಬ್ಬ ಕ್ಯಾಂಡಿಡೇಟ್ ಆ ಒಂದು ಕ್ಷೇತ್ರದತ್ತ ಗಮನವನ್ನು ಹರಿಸ್ತಿದ್ದಾರೆ. ಯಾರಂದ್ರೆ ಎಸ್ ಎಂ ಕೃಷ್ಣ ಅವರ ಮೊಮ್ಮಗ, ಕಾಫಿ ಕಾಫಿ ಡೇ ಸಿದ್ಧಾರ್ಥ ಅವರ ಮಗ ಅಲ್ಲಿ ಚುನಾವಣೆಗೆ ನಿಲ್ಲಕ್ಕೆ ಸಿದ್ಧತೆಯನ್ನು ನಡೆಸಿದ್ದಾರೆ. ಆ ಕಾರಣಕ್ಕೆ ತಾತನಿಂದ ಬಿಜೆಪಿ ಹೈಕಮಾಂಡ್ಗೆ ಪತ್ರವನ್ನು ಬರೆಸ್ತಾರೆ, ನೀವು ಅವರಿಗೆ ಬಿ ಫಾರಂ ಅನ್ನ ಕೊಡಿ, ಅವರು ಸುಲಭವಾಗಿರ್ತಾರೆ, ಒಳ್ಳೆ ನೇಮ್ ಇದೆ. ಜೊತೆಗೆ ಇನ್ನೊಂದೇನಂದ್ರೆ ಸುಮ್ಮನೆ ಟಿಕೆಟ್ ಕೊಡಿ ಅಂತ ಅವ್ರಿಗೆ ಪತ್ರ ಬಂದಿಲ್ಲ. ಎಸ್ ಎಂ ಕೃಷ್ಣ ಅವರು ಮುತ್ಸದಿಯ ರಾಜಕಾರಣಿ. ಜೊತೆಗೆ ಅವ್ರಿಗೆ ಯಾಕೆ ಟಿಕೆಟ್ ಕೇಳ್ತಾ ಇದ್ದಾರೆ ಅವರು ಅಂದ್ರೆ, ಒಂದ್ ವೇಳೆ ನೀವು ಅವ್ರಿಗೆ ಟಿಕೆಟ್ ಕೊಟ್ಟರೆ ಯಾಕೆ ಗೆಲ್ತಾರೆ, ಯಾಕೆಂದ್ರೆ ಆ ಒಂದು ಚಿಕ್ಕಮಗಳೂರು ಸುತ್ತಮುತ್ತ ಏನಿದೆ ಒಂದು ಇರ್ತಾ ಇದೆ ಅವರಲ್ಲಿ. ಜೊತೆಗೆ ಅವರ ತಂದೆಯ ಹೆಸರಿದೆ, ಅವರ ತಂದೆ ಹೆಸರಿದೆಯಲ್ಲ, ಕಾಫಿ ಡೇ ಸಿದ್ಧಾರ್ಥ ಅವರ ಹೆಸರಿದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ ಚಿಕ್ಕಮಗಳೂರಲ್ಲಿ. ಹಾಗಾಗಿ ಅವರಿಗೆ ಟಿಕೆಟನ್ನು ಕೊಟ್ಟರೆ ಚಿಕ್ಕಮಗಳೂರು ಭಾಗದ ಬಹುತೇಕ ಕಾಂಗ್ರೆಸ್ ಪರವಾಗಿದ್ದಂಥ ಮತಗಳು ಭಾರತೀಯ ಜನತಾ ಪಕ್ಷಕ್ಕೆ ಬರ್ತವೆ. ಜೊತೆಗೆ ಸಾಮಾನ್ಯ ಸಾಂಪ್ರದಾಯಿಕವಾಗಿ ಉಡುಪಿಯಲ್ಲಿ ಇರ್ತಕ್ಕಂಥ ಬಿ ಜೆ ಪಿ ಮತಗಳು, ಹಿಂದೂ ಮತಗಳು ಸಾಂಪ್ರದಾಯಿಕವಾಗಿ ಬಿ ಜೆ ಪಿ ಬರ್ತವೆ. ನಾವು ಚಿಕ್ಕಮಗಳೂರು ನಿಮಗೆ ಕ ಇದಾಗಬೇಕು ಅಂದರೆ ಸಿದ್ಧಾರ್ಥ ಅವ್ರ ಮಗನಿಗೆ ಕೊಟ್ಟರೆ ಚಿಕ್ಕಮಗಳೂರು ಸಂಪೂರ್ಣವಾಗಿ ಬಿ ಜೆ ಪಿ ಪರವಾಗಿ ನಿಲ್ಲುತ್ತೆ, ಜೊತೆಗೆ ಗೆಲುವು ಕೂಡ ಸುಲಭ ಆಗುತ್ತೆ. ಹಾಗಾಗಿ ಒಂದು ಅವಕಾಶ, ಯಾಕೆಂದ್ರೆ ನಾನು ಇಂಥ ವಯಸ್ಸಲ್ಲಿ ಪಕ್ಷವನ್ನು ಬಿಟ್ಟು ಬಂದಿದ್ದೇನೆ, ನೀವು ನನ್ನ ಮೊಮ್ಮಗನಿಗೆ ಬಿ ಫಾರಂ ಕೊಟ್ಟಿದ್ದೆ ಆದರೆ ಅಟ್ಲೀಸ್ಟ್ ನಾನು ಬಂದಿದ್ದಕ್ಕೆ, ನಾನಲ್ಲಿ ಪಕ್ಷ ಬಿಟ್ಟು ಇಲ್ಲಿ ಬಂದದ್ದಕ್ಕೆ ಒಂದು ಇದನ್ನು ಸಲ್ಲಿಸಿದಾಗ, ಕೃತಜ್ಞತೆಯನ್ನು ಸಲ್ಲಿಸಿದಾಗ ಆಗ್ತದೆ ನೀವು. ಹಾಗಾಗಿ ನನಗೆ ಒಂದು ಬಿ ಫಾರಮನ್ನು ಕೊಡಿ, ಬರ್ ಚಿಕ್ಕಮಗಳೂರಿಗೆ ಕೊಡಿ ಅಂತ ಹಿರಿಯ ರಾಜಕಾರಣಿ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ, ಮಾಜಿ ರಾಜ್ಯಪಾಲ, ಮಾಜಿ ವಿದೇಶಾಂಗ ಸಚಿವ ಎಸ್ ಎಂ ಕೃಷ್ಣ ಅವರು ಕೇಳ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಾರಿ ಎಲ್ಲವೂ ಅಂದಕಂಡಂತೆ ಆದರೆ ಈ ಬಾರಿ ಬಹುತೇಕ ಸಿದ್ಧಾರ್ಥ ಅವರ ಮಗನಿಗೆ ಟಿಕೆಟನ್ನು ಕೊಡ್ತಕ್ಕಂಥದ್ದು ಅಂತ ಹೇಳಲಾಗ್ತಾ ಇದೆ. ಅಂದರೆ ಡಿ ಕೆ she ಅಳಿಯನಿಗೆ ಟಿಕೆಟನ್ನು ಕೊಡ್ತಕ್ಕಂಥದ್ದು ಅಂತ. ಇದರಲ್ಲಿ ಹಲವಾರು ರಾಜಕೀಯ ಅಡಗಿದೆ. ಜೊತೆಗೆ ಸಿದ್ಧಾರ್ಥ ಅವರ ಮಗನ ಎಂ ಪಿ ಮಾಡುವ ಮೂಲಕ ಇಂಡೈರೆಕ್ಟ್ ಆಗಿ ಡಿ ಕೆ ಶಿಯನ್ನ ಬಿ ಜೆ ಪಿಯತ್ತ ಸೆಳೆಯುವಂಥ ತಂತ್ರ ಕೂಡ ಅಡಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಇದೆಲ್ಲವನ್ನ ವಿಮರ್ಶೆ ಮಾಡಿ B J P high command ಈ ಬಾರಿ ಡಿ ಕೆ she ಅಳಿಯನಿಗೆ ಅಥವಾ ಎಸ್ ಎಂ ಕೃಷ್ಣ ಅವರ ಮೊಮ್ಮಗನಿಗೆ ಬಿ ಜೆ ಪಿಯಿಂದ ಚಿಕ್ಕಮಗಳೂರು ಮತ್ತು ಉಡುಪಿ ಕ್ಷೇತ್ರಕ್ಕೆ ಬಿ ಫಾರಮನ್ನು ನೀಡ್ತಕ್ಕಂಥ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ಅವ್ರಿಗೆ ಕೊಟ್ಟರೆ ಇದು ಒಂದು ಬೆನಿಫಿಟ್ ಅಲ್ಲ.
ಈಗ ಇಡೀ ಇಂಡಿಯಾದಲ್ಲಿ ಮೋದಿ ಮತ್ತು ಚಾಣಕ್ಯರನ್ನ, ಚಾಣಕ್ಯ ಅಮಿತ್ ಶಾರನ್ನ ಒಂದು ರೀತಿ ಎದುರಿಸ್ತಕ್ಕಂಥ ಒಂದು ಶಕ್ತಿ ಇದ್ರೆ ಅದು ಡಿ ಕೆ ಅಂತ ಎಲ್ರಿಗೂ ಗೊತ್ತಿದೆ. ಸುಮಾರು ಸರಿ ಅವರ ಪ್ಲಾನನ್ನು ಉಲ್ಟಾ ಮಾಡಿರ್ತಕ್ಕಂಥದ್ದು ಡಿ ಕೆ she ಅಂತ ಗೊತ್ತಿದೆ. ಹಾಗಾಗಿ ಡಿ ಕೆ ಶಿಯನ್ನ ಹಿಡಿದು ತನ್ನ ಬುಟ್ಟಿ ಒಳಗಡೆ ಹಾಕೊಂಡ್ರೆ ದಕ್ಷಿಣ ಕರ್ನಾಟಕವನ್ನು ಸಂಪೂರ್ಣವಾಗಿ ಆಳ್ಬೋದು ಅನ್ನೋ ಒಂದು ವಿಚಾರ ಮೋದಿ ಅಂಡ್ ಅಮಿತ್ ಶಾ ಗೊತ್ತಿದೆ. ಹಾಗಾಗಿ ಈಗ ಮೋದಿ ಮತ್ತು ಅಮಿತ್ ಶಾ ಕೂಡ ಈ ವಿಚಾರದಲ್ಲಿ ಪಾಸಿಟಿವ್ ಆಗಿ ಆನ್ಸರ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲವನ್ನ ಚರ್ಚೆ ಮಾಡಿ ಇದೆಲ್ಲವನ್ನ ವಿಷಯವನ್ನು ಮನಗಂಡು ಎಸ್ ಎಂ ಕೃಷ್ಣ ಅಳಿಯನಿಗೆ ಬಿ ಫಾರಂ ಕೊಡಲಿಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಯಾಕೆಂದ್ರೆ ಯಡಿಯೂರಪ್ಪ ರಾಜ್ಯ ಮಟ್ಟದಲ್ಲಿ ಅತ್ಯಂತ ಪ್ರಭಾವಿಯಾದರೂ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಯಡಿಯೂರಪ್ಪಗೆ ಯಡಿಯೂರಪ್ಪ ಅವರಿಗೆ ಅಷ್ಟೊಂದು ಪ್ರಭಾವ ಇದಿಲ್ಲ, ಶಕ್ತಿ ಇಲ್ಲ. ಕಾರಣ ಏನಂತಂದ್ರೆ ಅಷ್ಟು ಶಕ್ತಿ ಇದ್ದಿದ್ರೆ ಅವರು ಮುಖ್ಯಮಂತ್ರಿಯಾಗಿ ಸಂಪೂರ್ಣವಾಗಿ ಐದು ವರ್ಷ ಕಂಪ್ಲೀಟ್ ಮಾಡ್ತಾ ಇದ್ರು, ಅಥವಾ ಅವ್ರ ಡ್ಯೂರೇಷನ್ ಇತ್ತು, ಆ ಡ್ಯೂರೇಷನ್ನ ಕಂಪ್ಲೀಟ್ ಮಾಡ್ತಾ ಇದ್ರು. ಬಟ್ ಆ ಶಕ್ತಿ ಅವ್ರಿಗಿಲ್ಲ. ಇದು ಕೂಡ ಈ ಬಾರಿ ಅವ್ರ ಮಗ ರಾಜ್ಯಾಧ್ಯಕ್ಷರಾಗಿರೋದು ಕೂಡ ಎಚ್ ಡಿ ಕುಮಾರಸ್ವಾಮಿಯ ಕೃಪಾ ಕಟಾಕ್ಷದಿಂದ, ಕುಮಾರಸ್ವಾಮಿ ಮತ್ತೆ ದೇವೇಗೌಡರ ಇನ್ಫ್ಲೂಯೆನ್ಸ್ ಮೇಲೆ ಅಲ್ಲಿ ವಿಜಯೇಂದ್ರ ಅವ್ರನ್ನ ಅಧ್ಯಕ್ಷರಾಗಿ ನೇಮಿಸಿದ್ದು. ಕಾಂಗ್ರೆಸ್ಸಿಗೆ ಟಕ್ಕರ್ ಕೊಡಲೇಬೇಕು ಅಂತ ಬಂದಂಥ ಕುಮಾರಸ್ವಾಮಿ ಆರ್ ಅಶೋಕ್ ಅವ್ರನ್ನ ಮತ್ತೆ ವಿಜಯೇಂದ್ರ ಅವ್ರನ್ನ ಒಬ್ಬರನ್ನ ವಿರೋಧ ಪಕ್ಷದ ನಾಯಕನಾಗಿ ಒಬ್ಬರನ್ನ ರಾಜ್ಯಾಧ್ಯಕ್ಷರಾಗಿ ನೇಮಿಸಿದ್ದು ಯಾಕೆಂದ್ರೆ ಒಕ್ಕಲಿಗ ಮತ್ತೆ ಲಿಂಗಾಯತ ಕಾಂಬಿನೇಷನ್ ನೀವು ಹೋದ್ರೆ ನೂರಕ್ಕೆ ನೂರು ಚುನಾವಣೆಯಲ್ಲಿ ಪಾಸಿಟಿವ್ ರಿಸಲ್ಟ್ ಬರುತ್ತೆ ಅಂತ ಮೋದಿಯವರಿಗೆ ಕನ್ವಿನ್ಸ್ ಮಾಡಿದ್ರಿಂದಾಗಿ ಕನ್ವಿನ್ಸ್ ಆದಂಥ ಮೋದಿಯವರು ಅವ್ರನ್ನ ಆಯ್ಕೆ ಮಾಡಿರೋದು. ಯಡಿಯೂರಪ್ಪ ಅವರ ಯಾವ ಶಕ್ತಿನೂ ಕೂಡ ಹೈಕಮಾಂಡಲ್ಲಿ ಕೆಲಸವನ್ನು ಮಾಡಲ್ಲ. ಯಾಕಂದರೆ ಇವ್ರಿಗೆ ಯಡಿಯೂರಪ್ಪಕ್ಕಿಂತ ಯಡಿಯೂರಪ್ಪ ವಿರೋಧಿ ಬಣ ಹೈಕಮಾಂಡ್ ಮುಂದೆ ಸ್ಟ್ರಾಂಗ್ ಆಗಿದೆ. ಆ ಕಾರಣಕ್ಕೆ ಯಡಿಯೂರಪ್ಪನ ಸುಲಭವಾಗಿ ಯಡಿಯೂರಪ್ಪ ಅವ್ರನ್ನ ತುಳಿತಕ್ಕಂಥ ಕೆಲಸವನ್ನು ಹೈಕಮಾಂಡ್ ಮಾಡ್ತಾ ಬಂತು. ಹಾಗಾಗಿ ಯಡಿಯೂರಪ್ಪ ಎಷ್ಟೇ ಡಿಮ್ಯಾಂಡ್ ಮಾಡಿದ್ರು ಕೂಡ ಹೈಕಮಾಂಡಿಂದ ಶೋಭನಿಗೆ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಿಸೋ ಅಷ್ಟು ಸುಲಭ ಇಲ್ಲ. ಬಟ್ ಸಿದ್ಧಾರ್ಥ ಕಾಫಿ ಡೇ ಸಿದ್ಧಾರ್ಥ ಅವರ ಮಗನಿಗೆ ಟಿಕೆಟ್ ಕೊಡಲಿಕ್ಕೆ ಮನಸ್ಸು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಸ್ ಎಂ ಕೃಷ್ಣ ಜೊತೆ ಮಾತುಕತೆ ನಡೆಸಿರ್ತಕ್ಕಂಥ ಹೈಕಮಾಂಡ್ ಸಿದ್ಧಾರ್ಥ ಅವರ ಸಿದ್ಧಾರ್ಥ ಅವರ ಮಗನಿಗೆ ನೂರಕ್ಕೆ ನೂರು ಈ ಬಾರಿಯಲ್ಲಿ ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರದ ಎಂ ಪಿ ಟಿಕೆಟನ್ನು ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಪ್ರಮೋದ್ ಮಧ್ವರಾಜ್ ಬಿಟ್ಟು ಎಸ್ ಎಂ ಕೃಷ್ಣ ಅವರ ಮೊಮ್ಮಗನಿಗೆ ಟಿಕೆಟನ್ನು ಕೊಟ್ಟರೆ ಪ್ರಮೋದ್ ಮಧ್ವರಾಜ್ ಸೈಲೆಂಟ್ ಆಗಿರ್ತಾರ? ಶೋಭಾ ಕರಂದ್ಲಾಜೆ ಅಥವಾ ಯಡಿಯೂರಪ್ಪ ಬಣ ಸೈಲೆಂಟ್ ಆಗುತ್ತಾ? ಮಾನಸಿಕ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.